Hi friends.
Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತಿ. ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅದ ರೀ ಫ್ರೆಂಡ್ಸ್ ಇವತ್ತಿನ ಬ್ಲಾಗ. ಏನಂತಂದ್ರೆ
ಈಗ ಗಡ್ಡಿ ಮೇಲೆ ಅಂತೀವಿ.
ನಾವು ಗಡ್ಡಿ ಜಾತ್ರೆಗೆ ಹೊಂಟಿವಿ. ಗಡ್ಡಿ ಜಾತ್ರೆ ನಮ್ಮ ಸೊಲಾಪುರ್ದು.
ಗಡ್ಡಿ ಮೇಲೆ ಅಂತೀನಿ.
ಹಾಂ, ಸೊಲಾಪುರ್ದು ಜಾತ್ರೆ ಇರ್ದ ನೋಡ್ರಿ, ಗಡ್ಡಿ ಜಾತ್ರೆಗೆ ಹೊಂಟಿದ್ದೀರಿ. ಸೊ ನಾ ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ.
ಗಡ್ಡಿ ಮೇಲೆ ಅಂದಿನ. ಗಡ್ಡಿ ಮೇಲೆ.
ಸೊ ಗಡ್ಡಿ ಜಾತ್ರೆಗೆ ಹೊಂಟಿದ್ದೇವ್ರಿ ಫ್ರೆಂಡ್ಸ.
ಗಡ್ಡಿ ಮೇಲೆ.
ಬರ್ರಿ, ನಾವ್ ಏನೇನು ಜಾತ್ರೆ ಮಾಡ್ತೀವಿ, ನಮ್ಮ ಸೊಲಾಪುರ ಜಾತ್ರೆ ಹೆಂಗದ ತೋರಿಸ್ತೀನಿ ರೀ. ಮತ್ತು ಆಟ ಆಡೋದ್ರಿ, ಹುಡುಗರು ಆಟ ಆಡೋದು ಭಾಳ ಅಂದ್ರೆ ಭಾಳ ಅವ ರೀ ಫ್ರೆಂಡ್ಸ. ನಮ್ಮ ಸೊಲಾಪುರ ಬಕ್ಕುಳ್ ಸ್ಪೆಷಲ್ ರೀ ಜಾತ್ರೆ ಅಂದ್ರೆ.
ಗಟ್ಟಿ ಮೇಲೆ ಅಂದಿನ ಯವ್ವ, ಗಡ್ಡಿ ಮೇಲೆ.
ಏ ಚೀರ್ಬೇಡ, ಬಕ್ಕುಳ್ ಸ್ಪೆಷಲ್ ರೀ ಫ್ರೆಂಡ್ಸ. ನಮ್ಮ ಯಜಮಾನ್ರು ಇದಕ್ಕೆ ಹೋಗ್ಯಾರ ರೀ, ಅಲ್ಲಿ ATMದಾಗ ರೊಕ್ಕ ತೆಗಿಲಿಕ್ಕೆ ಹೋಗ್ಯಾರ ಯಜಮಾನ್ರು. ರೊಕ್ಕ ಬೇಕಲ್ರಿ ಗಡ್ಡಿ ಜಾತ್ರೆ ಮಾಡ್ಲಕ್ಕ. ಸೊ is ಜಾಸ್ತಿ ಏನು ಮಾಡಂಗಿಲ್ಲ ರೀ, ಯಾಕಂದ್ರೆ ದವಾಖಾನಿಗೆ ರೊಕ್ಕ ಹಾಕಿದೇವು ಈ ಸಲ ನಾವು ಜಾಸ್ತಿ. ಹಂಗಾಗಿ ನೋಡ್ಬೇಕು ಈಗ ಜಾತ್ರೆ. ಈಗ ಗಡ್ಡಿ ಜಾತ್ರೆಗೆ ಹೋಗ್ಬಾರ್ದು ಅಂತ ಅನ್ಕೊಂತೇವ್ರಿ. ಮತ್ತು ಬಟ್ ಮಕ್ಳಿಗೆ ಇದು ಅನ್ಸಲ್ಲಲ್ರಿ, ಎಲ್ಲರೂ ಹೋಗಿ ಹೋಗಿ ಬರ್ತಾರೆ ಗಡ್ಡಿ ಜಾತ್ರೆಗೆ. ನಮ್ಮ ಪಾರ್ಗಳ ಮಾರಿ ನೋಡ್ಕೊ ಕುಂದಿರ್ತಾರೆ ಎಲ್ಲರದು, ಗಡ್ಡಿ ಜಾತ್ರೆ ಯಾವಾಗ ಹೋಗ್ಬೇಕು ಯಾವಾಗ ಹೋಗ್ಬೇಕು ಅಂತೇಳಿ. ಸೊ ಅದಕ್ಕಾಗಿಯೇ ಹೊಂಟಂಗ್ರಿ. ಇಲ್ಲ ಈ ವರ್ಷ ಗಡ್ಡಿ ಜಾತ್ರೆ ಮಾಡಬಾರ್ದೆ ಅಂತಂದಿದ್ದೇವೆ ನಾವು. ದವಾಖಾನಿಗೆ ಜಾಸ್ತಿ ದವಾಖಾನಿಗೆ ಹೋಗೋದು ನಡ್ದು. ಅದ್ರ ನಾ ಬೇರೆ ಇವತ್ತು 1200 ರೂಪಾಯಿ ದವಾಖಾನಿನೇ ಆಗಿಬಿಟ್ಟದ್ರಿ. ಅದಕ್ಕೆ ಹೋಗ್ಬಾರ್ದು ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಮಕ್ಳಿಗೋಸ್ಕರ ಹೋಗ್ಬೇಕಂತೇಳಿ ತಯಾರಾಗಿದ್ದಾರೆ ಫ್ರೆಂಡ್ಸ. ಬರ್ರಿ, ಸಿಂಪಲಾಗಿ ಮಾಡ್ಕೊಂಬರ್ತೀವಿ, ಬಟ್ ಭರ್ಜರಿಯಾಗಿ ತೋರಿಸ್ತೀವಿ ಅಲ್ಲಿ ಗಡ್ಡಿ ಜಾತ್ರೆ ಮಾಡ್ಕೊಳ್ಳೋದು. ಸೊ ಯಾವ ರೀತಿ ಮಾಡ್ಕೊತೀವಿ, ಏನು ಸುದ್ದಿ ಎಲ್ಲ ತೋರಿಸ್ತೀವಿ ಅಂತ್ರಿ.
ಇವ ಕೇಕ.
ಬರ್ರಿ ಫ್ರೆಂಡ್ಸ್.
ನನ್ನ ಕಡೆ ಕೇಕ್ ಆಗ್ತೈತಿ.
ಇವಾಗ ಅದ್ರಾಗ ನಮ್ಮ ಪಿಲ್ಲು ಅಲ್ಲಿ ಅದ ರೀ, ಶಾಲೆಗಳ ರೀ. ಆಕಿ ಅಲ್ಲಿದೆ ಕರ್ಕೊಂಡು ಹೋಗ್ತೀವಿ ರೀ. ಆಕಿ ಡ್ರೆಸ್ ಅದೆಲ್ಲ ತಂದು ಇಲ್ಲೇ ಗಾಡಿಗೆ ಎಕ್ಸ್ಚೇಂಜ್ ಮಾಡ್ತಾಳ್ರಿ ಆಕಿ. ಈ ಕಡೆ ಬಾ. 1000 ರೂಪಾಯಿದಾಗೆ ಮಾಡಿಸ್ತೀರಿ. ಬರ್ರಿ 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 ಫ್ರೆಂಡ್ಸ್, ಜಾತ್ರೆ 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 ಜಾತ್ರೆ.
ಪಪ್ಪಾರಿ ಪಪ್ಪಾರಿ ನೀ ಹತ್ತಿರ್ಗಲಾಗತ್ರಿ. ಅಲ್ಲಿ ಗಾಡಿ.
ಚೀರ್ಬೇಡ್ರ ಓ ವಿಜ್ಜು, ಚೀರ್ಬೇಡ.
ಇದು ನೋಡಿ ಗಡ್ಡಿ ಜಾತ್ರೆ.
ಇವ ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಕುಂದ್ರತ್ರಿ ಮಂದ.
ಹಾ, ಅದ್ರ ಒಳಗ ನಾವು ವಿಮಾನ ಒಳಗ ಕೂತಿದೇವ.
ಒಳಗ ಒಳಗ ಒಳಗ. ಹಾಂ,
ಅಲ್ಲಿ ಅಲ್ಲಿ ಆ ತರ್ಗುನೂರಾಗನು ಎಟ್ಟು ಮಜ್ಜೆ ಬಂದದ. ಇಲ್ಲದ ಟಾಟೋ ಟಾಟೋ ಕೃಷ್ಣ.
ರೈಲ್ವೆದಾಗ ರೀ, ಪಾರ್ಗೊಳಗ ರೀ.
ರೈಲ್ವೆದ ನಾ ಕೂತಿಲ್ರಿ.
ಇವು ಸಣ್ಣದ ಬ್ಯಾಡ್ರಿ,
ರೈಲ್ವೆ ಒಳಗ.
ನಮ್ ಜರ ಒಳಗ ನೋಡ್ರಿ. ಇನ್ನೇ ಬ್ಯಾರೆ ಬೇರೆ ಇರ್ತಾವ ನೋಡ್ರಿ. ಕೈ ಹಿಡಿ ಪಪ್ಪಂದು. ರೈಲ್ವೆ ಸ್ಲೋ ಅದಲ್ರಿ, ರೈಲ್ವೆ ಸ್ಲೋ ಅದಲ್ರಿ. ಫ್ಯಾಮಿಲಿದ್ರಿ.
ಕೈ ಹಿಡಿ ಬಿಜ್ಜು.
ಯಾಲ ಹರವಲಕ.
ಎಲ್ಲ ಸಣ್ಣನೇವಲ್ರಿ ಇವು.
ಫಸ್ಟ್ ಹೊಂಟದಲ್ಲ.
ಹಾಂ ರೀ, ಯಾವ್ದ್ರಿ?
ಕಾರ್ನಾಗ.
ಕಾರ್ನಾಗ ಕೂತಾರಲ್ರಿ, ಇದು ಬ್ಯಾಡ್ರಿ.
ಅದ್ರೊಳಗ.
ಹಾಂ.
ಏ, ಅದ್ರೊಳಗ ಕುಂಡಿರ್ತೇನೆ ನಾವು.
ಅಲ್ಲೇ ನೋಡ್ರಿ, ರೈಲ್ವೆ ಏನ ಚಂದ ರೀ.
ಆಲೆ.
ವಿಮಾನದ ಇಲ್ಲ, ಇದು ವಿಮಾನದಾಗ ಕುಂದ್ರನ್ರಿ, ಮ್ಯಾಗ ಆಗ್ತಲ್ಲ ಅದಕ್ಕೆ. ಎದ್ರಾಗ ಕುಂದಿರ್ತೀರಿ?
ಏ, ಇದ್ರೊಳಗ ಮಾರಿ ವಿಮಾನದಾಗ.
ತಮ್ಮ ಕೇಳಮ್ ತಗೊಂಡ್ ಬರ್ರಿ. ಅದಲ್ರಿ, GP ಅದ.
ಅದ್ರೊಳಗ ಕುಂಡ್ರಿ.
ಹಾಂ ರೀ, ಇಜ್ರಿ ಇಜ್ರಿ
ಹೆಲಿಕಾಪ್ಟರ್.
ಅಲ್ಲಿ.
ಅಲ್ಲಿ ರೀ, ಹೌದಲ್ರಿ?
ಹಾ.
ಅಲ್ಲ ನೋಡ್ರಿ, ಬರ್ರಿ. ಸಾವ್ಕಾಸ್ ಸಾವ್ಕಾಸ್ ಬರ್ರಿ ಫ್ರೆಂಡ್ಸ, ಗಡ್ಡಿ ಜಾತ್ರೆ ಮಾಡೋಣ ಅಂತ. ಫುಲ್ ಅಂದ್ರೆ ಫುಲ್ಲ ರಶ್ ಅದ ನೋಡ್ರಿ, ಎಂಥ ಪರಿ ರಶ್ ಅದ. ನಮಗಂತೂ ಕಂಡಪಟ್ಟಿ ಖುಷಿ ಆಯಿತು. ಈ ಪಾರಗಳಿಗೆ ಕುಂದರ್ಸ್ಬೇಕಂತೇಳಿಕೆ ಹೊಂಟಿದೇವ್ರಿ. ವಿಮಾನದಾಗ ಕುಂದಿರ್ತೀನಿ ಅಂತ ಹೇಳಕತ್ತಾರ. ನಮ್ಮ ಪಿಲ್ಲು ಅಂತೂ ನಂಗೆ ವಿಮಾನ ಬೇಡ, ದೊಡ್ಡ ತೊಟ್ಟಿಲಾಗ ಕುಂದ್ರಸು, ದೊಡ್ಡ ತೊಟ್ಲಾಗ ಕುಂದ್ರಸಲ್ಲತ್ತೇಳ್ರಿ. ಆಕಿ ಕುಂತಿದ್ದೆಲ್ಲ ರಾಟಿ ಅದಾರ, ಹೊಟ್ಟೆ ಗಾಳಿ ಗಾಳಿ ಆಯ್ತು, ಏನೂ ಆಗಲ್ಲ. ನಂಗೆ ಕುಂತಿದ್ದು ರಾಟಿ ಅದ ರೀ ಫ್ರೆಂಡ್ಸ. ಇವಾಗ ಪಾರಗಳಿಗೆ ಇದ್ರಾಗ ಕುಂದರ್ಸ್ಬೇಕಲ್ಲಂತ, ವಿಮಾನದಾಗ ಕುಂದರ್ಸ್ಬೇಕಂತ ಅಂದಿದ್ದೇವೆ ರೀ. ನಮ್ಮ ಇಜ್ಜಿ ಅದು ಈ ವರ್ಷ ಕುಂದರ್ಸಕತ್ತಾನೆ, ಹೋದ ವರ್ಷ ಸಣ್ಣವಿದ್ದ, ಹೋದ ವರ್ಷ ಕುಂತಿದ್ದಿಲ್ಲವ. ಈ ವರ್ಷ ಕುಂದ್ರಕತ್ತಾನ ರೀ ಅವ. ಹೋದ ವರ್ಷ ನಮ್ಮ ಇಜ್ಜಿ ಕುಂದ್ರಸಿಲ್ಲ ಅಲ್ರಿ? ಹ್ಞೂ, ಹೋದ ವರ್ಷ ನಮ್ಮ ಇಜ್ಜಿಗೆ ಇಲ್ರಿ, ಬರೀ ಅವ್ರಿಬ್ಬರೇ ಕುಂದಿರ್ತಿದ್ರು. ಈ ವರ್ಷ ವಿಜ್ಜಿ ಭೀ ಕುಂದ್ರಕತ್ತಾನ ರೀ. ಅದು ಒಬ್ಬೊಬ್ರಿಗೆ ಎಷ್ಟು ಅಂತಂದ್ರೆ 40, 50, 40, 50 ತೊಗೊಳಕತ್ತಾರ ಒಬ್ಬೊಬ್ರಿಗೆ. ಇವ್ರು ಒಂದ್ರದಾಗ ಕೂತ್ರಂದ್ರೆ 100 ರೂಪಾಯಿ ದನ್ನ ತಾರ್ತಾರೆ ರೀ ಫ್ರೆಂಡ್ಸ. ಮಾತಾಡಕ್ಕೆ ಬರ್ಲಾಗ್ಯದ್ರಿ, ಗಂಟಲು ಬ್ಯಾನ್ ಆಗ್ಲಕತ್ತದ್ರಿ ಮಕ್ಕಳು. ನಮ್ಮ ಯಜಮಾನ್ರು ವಯಸ್ಸು ಹಾಕಂದ್ರೆ ವಯಸ್ಸು ಹಾಕಲಾಗ್ಯಾರಿ, ನಾನೇ ಹಾಕ್ಲಿಕತ್ತೀನಿ. ಸೊ ಪಾರಗಳು ಕುಂದ್ರಕತ್ತಾವ ನೋಡ್ರಿ. ಇದ್ರಾಗ ನಮ್ಮ ಪಿಲ್ಲು ಕುಂದಿರ್ತಾಳೆ ಈಗ. ಇದು ನಮ್ಮದು ಸೊಲ್ಲಾಪುರ ದೊಡ್ಡದಂದ್ರೆ ದೊಡ್ಡ ಜಾತ್ರೆ ರೀ, ಸಿದ್ದರಾಮೇಶ್ವರ ಗಡ್ಡ ಜಾತ್ರೆ, ಗಡ್ಡ ಜಾತ್ರೆ ರೀ. ಸೊ ಗಡ್ಡಿ ಜಾತ್ರೆ ಅಂತಾರೆ, ಗಡ್ಡ ಜಾತ್ರೆ ಅಂತಾರೆ.
ಗಡ್ಡೆ ಜಾತ್ರೆ ಹತ್ರ ಅವ್ರಿಗೆ ಎಲ್ಲರಿಗೂ ಗೊತ್ತದ.
ಗೊತ್ತಾ ರೀ?
ನಿನಗೆ ಗೊತ್ತಿಲ್ಲ.
ಹೌದ್ರಿ, ಗಡ್ಡಿ ಜಾತ್ರೆ ಅಂತಾರತ್ ನೋಡ್ರಿ. ಬಕ್ಕು ದೊಡ್ಡದಾಗ್ತದ್ರಿ ಫ್ರೆಂಡ್ಸ. ಪಾರಗಳು ಕುಂದ್ರಿಸಿ ಒಂಥರ ಖುಷಿ ಐತ್ರಿ.
ಪೂರಾ ಕರ್ನಾಟಕ ಗೊತ್ತದ ಸೋಲಾಪುರ ಗಡ್ಡಿ.
ಹೌದ್ರಿ. ಹ್ಞೂ ಫ್ರೆಂಡ್ಸ್, ಕುಂದ್ರಕತ್ತಾರ ನೋಡ್ರಿ. ಇದು ಮಿನಿಮಮ್ ಒಂದು ತಿಂಗಳು ಇರ್ತದೆ ರೀ ಫ್ರೆಂಡ್ಸ ಜಾತ್ರೆ. ಏನು ಈ ಸಿದ್ದರಾಮೇಶ್ವರ ಕೈ ಕೆಳಗೆ ಬೀಳ್ತಾವೆ ನೋಡ್ರಿ, ಅವಾಗೆ ಸ್ಟಾರ್ಟ್ ಆಗ್ತದ.
ಒಂದು ತಿಂಗಳು ಇರ್ತದೆ ರೀ. ಯಾವಾಗ ನೋಡಿದ್ರೆ ಗರ್ದಿನೇ ಇರ್ತದೆ. ನಾವು ಫುಲ್ ಎಂಡ್ ಆಗಳಾಗ ಬಂದಿದ್ದೇವೆ ರೀ. ಇನ್ನೊಂದು 4-5 ದಿನ ಆದ್ರೆ ಗಡ್ಡಿ ಜಾತ್ರೆ ಮುಗೀತದೆ ರೀ. ಹಂಗೆ ತಿರ್ಗಾಡ್ಕೊಂಡು ಹೋದ್ರೆ ಅಂತ ಬಂದೀವಿ ರೀ. ಬರಬಾರ್ದಂತ ಅಂದ್ಕೊಂಡಿದ್ದೆವು, ಬಟ್ ದವಾಖಾನಿಗೆ ಒಂದು ರೊಕ್ಕ ಹಾಕಿದೇವಲ್ಲ ರೀ, ಅದಕ್ಕೆ ಹುಡುಗರ ಸಲಿಂದ ಬಂದಂಗೆ ಐತ್ರಿ. ವರ್ಷ ವರ್ಷ ಬರ್ತಿದ್ದೆವು, ಎಲ್ಲರೂ ಗಡ್ಡಿ ಜಾತ್ರೆ ಮ್ಯಾಗ ತಿರ್ಗಾಡ್ತಾರೆ, ಎಲ್ಲರೂ ಹೋಗಿ ಬಂದಾರ, ನಾವು ಹೋಗಿಲ್ಲ ಹೋಗಿಲ್ಲ ಅನ್ಕೋತಾವ ಪಾರುಗಳು ಅಂಥೇಳಿ ಕರ್ಕೊಂಬಂದೀವಿ ರೀ ಫ್ರೆಂಡ್ಸ್. ಇಲ್ಲ ಅಂದ್ರೆ ಬರ್ತಿದ್ದಿಲ್ಲ, ಅವ್ರ ಸಲಿಂದೆ ಬಂದಂಗೆ ಆಗ್ಯದ. ಮಕ್ಕಳು ಮಸ್ತಿ ಮಾಡಿದ್ರೆ ಅವ್ರು ಎದ್ರಾಗ ಎದ್ರಾಗ ಕುಂತಾರಂತ ತೋರಿಸ್ತೀನಿ ರೀ. ಇದು ಬೊಂಬಾಯಿ ಮಿಠಾಯಿ ತೊಗೊಂಡಾರ, ಇದು 20 ರೂಪಾಯಿಗೆ ಒಂದೊಂದು ಅಂತ. ಹುಡುಗರಿಗೆ ಆ ವಿಜ್ಜಿಗೆ ನಂಗೆ ನಂಗೆ ಅಂತ ಹೇಳ್ತಿದ್ದ ಅವ. ಉಳ್ಳಕ್ಕೆ ತಿನ್ಲಿಕ್ಕೆ ಯಾರು ಏನೂ ಕೇಳಿಲ್ಲ ರೀ ಅವರು. ಬರೀ ಅದ್ರಾಗ ಕುಂದ್ರಸು, ಇದ್ರಾಗ ಕುಂದ್ರಸು, ಆ ಗಾಡ್ಯಾಗ ಕುಂದ್ರಸು, ಈ ಗಾಡ್ಯಾಗ ಕುಂದ್ರಸು, ಬರೀ ಇದೇ ಮಾಡ್ಯಾರ ನೋಡಿರಿ ಫ್ರೆಂಡ್ಸ. ತಿನ್ಲಿಕ್ಕೆ ಉಳ್ಳಕ್ಕೆ ಏನು ಏನು ಕೇಳಿಲ್ಲ ಅವರು. ಬರೀ ಇದು ಅದ್ರಾಗ ಇದ್ರಾಗ ಅಂಥೇಳಿ ಅನ್ಲತ್ತಿದ್ರು. ಏನು ನೋಡಬೇಕು ಏನು ಬಿಡ್ಬೇಕು ರೀ, ಎರಡು ಕಣ್ಣು ಸಾಲಲ್ಲ ರೀ. ಅಂಥ ಪರಿ ಇತ್ತು ರೀ ಜಾತ್ರೆ, ಅಂಥ ಪರಿ ಗರ್ದಿ ಇತ್ತು. ಇಲ್ಲಿ ಸೊಲ್ಲಾಪುರ ಜಾತ್ರೆ ಮಾಡ್ಕೊಂಡು ಬರ್ಬೇಕಾದ್ರೆ ಒಂದು 5 ಇಲ್ಲ 6,000 ರೂಪಾಯಿ ತರ್ಬೇಕು ರೀ. ಅಂದಾಗ ದೊಡ್ಡ ಜಾತ್ರೆ ಆಗ್ತದೆ ರೀ ಫ್ರೆಂಡ್ಸ. ನಾವು ಅಷ್ಟೇ ಭಾಳ ಏನಿಲ್ಲ ರೀ, ಸುಮ್ಮ ಹುಡುಗರ ಸಲುವಾಗಿ ಬಂದಿದ್ದೇವಲ್ಲ ರೀ. ಒಂದು ಗಂಟೆದಾಗ ಎಲ್ಲ ಮಾಡ್ಕೊಂಡು ಹೋಗಿದ್ದೇವೆ ರೀ ಫ್ರೆಂಡ್ಸ. ಇವ್ರ ಸಲಿಂದ ಬಂದಂಗೆ ಆಗ್ಯದ. ಇಲ್ಲೆಲ್ಲ ತಿರ್ಗಾಡ್ಲಕತ್ತಿದ್ದೇವೆ ರೀ ಒಳಗೆ ಏನು ರೀ ತೊಗೋಬೇಕಂತೇಳಿ. ಇಲ್ಲೇನು ತೊಳೋದು ಆಗ್ಲಿಲ್ಲ ರೀ. ಬಳೆ ಅಂತೂ ನಿಮ್ಗೆ ತೋರಿಸ್ತೀನಿ ರೀ. 100 ರೂಪಾಯಿಗೆ 150 ರೂಪಾಯಿಗೆ ಅಂತ ರೀ ನಾವು ತೊಗೊಂಡಿದ್ದೆವು. ಏನೇನು ತೊಗೊಂಡಿನಂತ ಮನೆಗೆ ಹೋಗಿ ತೋರಿಸ್ತೀನಿ ರೀ. ಇವಂತೂ ಬಳೆ ಹೆಂಗೆ ಅಂತ ಕಮೆಂಟ್ ಹಾಕ್ರಿ. ಇವು 100, 150 ಅಂದ್ರೆ 150, 180, 200, 200 ಇಲ್ಲಿ ತನಕ ಇದ್ದು ರೀ. ಇವು ಮಸ್ತ್ ಇದ್ದು ರೀ. ಇದಕ್ಕೆ ಮೊದಲೇ ನಾವು ಆ ಕಡೆ ಹೊರಗೆ ಬಳೆ ತೊಗೊಂಡಿದ್ದೆವು. ಆಮೇಲೆ ಇಲ್ಲಿ ಒಳಗೆ ಬಂದು ನೋಡಿದೆವು ರೀ. ಇಲ್ಲಿ ಬಂದು ನೋಡಿದ್ರೆ ನಾ ಇಲ್ಲೇ ತೊಗೋತಿದ್ದೆ, ಬಟ್ ಅದಕ್ಕೆ ಮೊದಲೇ ನಾವು ಅಲ್ಲಿ ತೊಗೊಂಡಿದ್ದೆವು ನಾನು ಪಿಲ್ಲು. ಇಲ್ಲಿ ಮಸ್ತ್ ಇದ್ದವು ರೀ, ಅದೆಲ್ಲ ತುಟ್ಟಿದ್ದು ರೀ. ಅಂದ್ರೆ ನೋಡೋಕೆ ಮಾತ್ರ ಏನು ಕೇಳೋಕೆ ಹೋಗ್ಬೇಡ್ರಿ, ಆ ರೇಂಜಿಗೆ ಇದ್ದು ಫ್ರೆಂಡ್ಸ. ಮಕ್ಕಳು ಚಂದ ಅನ್ನಿಸ್ತು ರೀ. ಅಲ್ಲಿ ಕುಂದ್ರದಾದ್ಮ್ಯಾಗ ಇಲ್ಲಿ ನೋಡಿರಿ ನಾ ಕುಂತೀನಿ ರೀ ತೊಟ್ಲಾಗ. ಅದು ಫಸ್ಟ್ ಟೈಮ್ ಯಜಮಾನ್ರಿಗೆ ಕರ್ಕೊಂಡು ಕುಂದಿರ್ಬೇಕಂತ ಅಂದ್ಕೊಂಡಿದ್ದೆ ರೀ ನಾ. ಅಂದ್ರೆ ಹುಡುಗರು ಮನೆ ಬಿಟ್ಟು ಬಂದು ನಾವು ಇಬ್ಬರೇ ಬರ್ಬೇಕಂತ ಅಂದ್ಕೊಂಡಿದ್ದೆವು. ಅಂದ್ರೆ ಪೈಲ ಅವರಿಗೆಲ್ಲ ಜಾತ್ರೆ ಮಾಡಿಸಿ ಆಮೇಲೆ ನಾವು ಬರ್ಬೇಕಂತಂದಿದ್ದೇವೆ ರೀ. ಆಗ್ಲಿಲ್ಲ ರೀ ಫ್ರೆಂಡ್ಸ್. ಅದ್ರಾಗೆ ನಂಗೆ ಅಂದ್ರೆ ಯಜಮಾನ್ರಿಗೆ ಕರ್ಕೊಂಡು ಕುಂದಿರ್ಬೇಕಂದಿದ್ದೆ ರೀ. ಅವ್ರಿಗೆ ಕುಂದ್ರಲ್ಲ ಅಂತಾರೆ, ಹೊಟ್ಟೆ ಗಾಳಿ ಗಾಳಿ. ಅದ್ರಾಗ ಹುಡುಗರು ಹಿಡಿಯೋರು ಬೇಕಲ್ಲ ರೀ ಫ್ರೆಂಡ್ಸ. ನನ್ನ ಸಲಿಂದ ಕುಂದಿರ್ತೀನಿ ಅಂತ ಅಂದಿದ್ರು ಅವರು. ಪಾರ್ಗಳಿಗೆ ಹಿಡಿಯೋದು ಬೇಕಲ್ಲ ರೀ. ಹಾಂ, ಅದಕ್ಕಾಗಿಯೇ ಅವ್ರು ನಮ್ಮ ಕೂಡ ಬರಲಿಲ್ಲ ರೀ. ನಾವು ಇಬ್ಬರು ಕೂತೇವು ಅಂದ್ರೆ ತೊಟ್ಲಾಗ ಇಲ್ಲಿ ಹುಡುಗರಿಗೆ ಹಿಡಿಯೋರಿಲ್ಲ ಅಂತೇಳಿ ಬರಲಿಲ್ಲ. ನಂಗೆ ಬಕ್ಕುಳ್ ಖುಷಿ ಆಯ್ತು ರೀ. ಇದ್ರಾಗ ಕೂತಿದ್ದು ಫಸ್ಟ್ ಟೈಮ್ ರೀ. ನಾ ಆ ದೊಡ್ಡ ತೊಟ್ಲು ಇರ್ತದೆ ನೋಡಿರಿ, ಆ ತೊಟ್ಲಾಗ ಕುಂದಿರ್ತೀನಿ ನಾ ಯಾವಾಗ ಭೀ ರೀ. ಆ ಪೈಲೆ ಹಿಡ್ದು ಅದೇ ದೊಡ್ಡ ತೊಟ್ಲಾಗೆ ಕುಂದಿರ್ತೀನಿ. ಇದು ಸಣ್ಣದು ನೋಡಿರಿ. ನಾ ಇದೇ ರೀ ಫಸ್ಟ್ ಟೈಮ್ ಇದ್ರಾಗ ಕೂತಿದ್ದು. ಕಂಡಪಟ್ಟಿ ಖುಷಿ ಆಗ್ಲಕತ್ತಿತ್ತು. ಅದ್ರಾಗ ಕೂತವರೆಲ್ಲ ಚೀರ್ಲಕತ್ತೀರಿ. ನಾ ಚೀರಪ್ಲೆ ಇದ್ದಿದ್ದಿಲ್ಲ ರೀ, ಗಂಟಲು ಬ್ಯಾನ್ ಆಗಿತ್ತು. ಸುಮ್ಮನೆ ಒಳಗೆ ನಂಗೆ ನಗು ನಗು ಹೊಂಟಿತ್ತು ನನಗೆ. ಚೀರ್ಲಕ್ಕೆ ಬರಪ್ಲೆ ಇಲ್ಲ ಅಲ್ರಿ, ಗಂಟ್ಲು ಬ್ಯಾನ್ ಆಗ್ಲಕತ್ತಿತ್ತು ನಂಗೆ. ಸುಮ್ಮನೆ ಕೂತಿದ್ರಿ. ಕಂಡಪಟ್ಟಿ ಖುಷಿ ಆಯ್ತು ನಂಗೆ ಇದ್ರಾಗ ಕೂತಿ. ಇದು ಒಬ್ಬೊಬ್ರಿಗೆ ಶಂಬರ್ ರೂಪಾಯಿ ಅಂತ ರೀ, 100 100 ರೂಪಾಯಿ ರೀ ಇದು ಇದ್ರೊಳಗೆ ಕುಂದ್ರಲಕ್ಕ.
ಇದೇ ಅಂದ್ರೆ ಅಂಜಿಕೆ ಹೊಂಟಿದಿಲ್ಲ ರೀ. ಅಂದ್ರೆ ಇದೇನಪ್ಪ ಹಿಂಗೆ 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 ಅಲುಗಾಡ್ಲಕತ್ತದ ಅಂತ ಅನಿಸಿತ್ತು. ಇದ್ರಕಿನ್ನ ತೊಟ್ಲೇ ಭಾಳ ಬೆಸ್ಟ್ ರೀ. ತೊಟ್ಟಲ್ ಮ್ಯಾಗ ಹೋಗಿ ತೆಳಗೆ ತರ್ತದೆ ರೀ, ಹಿಂಗೆ ಮ್ಯಾಗ ಹೋಗಿ ತೆಳಗೆ ತರ್ತದೆ. ಇದು ಇಲ್ಲಿದಿಲ್ಲೇ ಅಲ್ಗಾಡಿಸ್ತದೆ ರೀ. ಹಂಗೆ ನೋಡ್ಲಿಕ್ಕೆ ಹೋದ್ರೆ ಬಕ್ಕುಳಿದ್ದು ರೀ ಆಟ ಆಡವು, ಹಿಂಗೆಲ್ಲ ಕುಂದ್ರವು ಮಾಡವು. ನಾವು ಎದ್ರಾಗೇನು ಕುಂದ್ರಲಿಲ್ಲ ರೀ. ನಾ ಇದು ಒಂದ್ರಾಗೆ ನಮ್ಮ ಪಿಲ್ಲು ನಾನು ಕುಂದಿರ್ತೀನಿ ಅಂತ ಅಂದಿದ್ದಳು ರೀ. ಆಕಿಗೆಲ್ಲ ಸಣ್ಣ ಸಣ್ಣವ್ರದಾಗ ಕುಂದ್ರಸ್ತೇವೆ ರೀ. ಹೋದ ಸಲ ನಾನು ನಮ್ಮ ಪಿಲ್ಲು ದೊಡ್ಡ ತೊಟ್ಲಾಗ ಕೂತಿದ್ದೆವು. ಈ ಸಲ ನಮ್ಮ ಪಿಲ್ಲುಗೆ ಆಟ್ರೆ ಸಣ್ಣದಾಗ ಕುಂದ್ರಿಸಿದೆವು. ಆ ಸಲ ಏನಿಲ್ಲ ಅಂದ್ರೆ ಒಂದು 2-3 ಸಾವಿರ ರೂಪಾಯಿದು ಜಾತ್ರೆ ಮಾಡ್ಕೊಂಡು ಹೋಗಿದ್ದೇವೆ ರೀ. ಈ ಸಲ ದವಾಖಾನೆ ಹಾಕಿದ್ವಲ್ಲ ರೀ, ನಾ ಕೈ ಮಾಡ್ಲತ್ತೀನಿ ನೋಡ್ರಿ ಅಲ್ಲೇ ಹಿಂಗೆ. ಆ ದವಾಖಾನಿದು ಅದರದ್ದು ಖರ್ಚಿತ್ತು. ಅದಕ್ಕಾಗಿನೇ ಸುಮ್ಮ ಹುಡುಗರ ಸಲಂದ ಬಂದು ನೀನು ಕುಂದಿರ್ತೇನೆ ಕುಂದ್ರಂದ್ರೆ ನಾನು ಕೂತಿದ್ರಿ. ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಂಗಂತೂ ಕಂಡಾಪಟ್ಟಿ ಖುಷಿ ಆಗ್ಯದ ರೀ. ಯಾರ್ಯಾರೆಲ್ಲ ಗಡ್ಡಿ ಜಾತ್ರೆ ಬಂದಿದ್ರಿ, ಯಾರ್ಯಾರಿಗೆಲ್ಲ ನಮ್ಮ ಸೋಲಾಪುರ ಗಡ್ಡಿ ಜಾತ್ರೆ ಇಷ್ಟ, ಅವರು ಕಮೆಂಟ್ ಹಾಕ್ರಿ. ಹೆಂಗೆ ನಾ ಹೆಂಗೆ ಆಡ್ಲತ್ತೀನಿ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ.
ಬರ್ರಿ ಕಡೆ. ಬತ್ತು ನೋಡ್ರಿ, ಹೆಬ್ಬುಲಿ ಹೆಬ್ಬುಲಿ ಬತ್ ನೋಡ್ರಿ.
ಹೂವು ಭಾರಿ ಅನಿಸ್ತ್ರಿ.
ಭಾರಿ ಇರ್ತದ.
ಫಸ್ಟ್ ಟೈಮ್ ಗೊತ್ತ್ರಿ.
ನಡಿ.
ಇಲ್ಲಿ ಬಂದ್ರೆ ಚಲೋ ಅನಿಸ್ತ್ರಿ ಭಾಳ.
ಇಲ್ಲೂ ವಿಡಿಯೋ ಮಾಡ್ತೀಯ, ಇವ್ರು ಮಾಡ್ತೀಯ?
ಮಾಡ್ತೇನೆ ಇವ್ರದ್ದು ಆಗನ. ಏ ಹಾಯ್ ಮಾಡು.
ಏ ಹಾಯ್ ಮಾಡ.
ಹಾಯ್ ಮಾಡು.
ಎರಡು ರೌಂಡ್ ಬರ. ಏ ವಿಜ್ಜು.
ಬಾಯ್. ಅದ್ರ ಅದು ಮಸ್ತ್ ಅನಿಸ್ತದ ಡಮ್.
ಹೋಗ ಅಲ್ಲಿ. ಅಲ್ಲೇ ಹೋಗಿ ಅಕ್ಕಿನೇ ಚಲೋ ಬರ್ತದ.
ಪಿಲ್ಲು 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 ಹಾಯ್ ಏನು. ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ ಪಿಲ್ಲು.
ಪಿಲ್ಲು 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 ಗಚ್ಚಡಿ ಗಚ್ಚ ಪಿಲ್ಲು ಒತ್ತಡಿ ಒತ್ತೆ ಕೈ ಬಿಡ್ಬೇಡ ಪಿಲ್ಲಿ ಕೈ ಬಿಡ್ಬೇಡ ಕೈ ಬಿಡ್ಬೇಡ ಕೈ ಬಿಡ್ಬೇಡ ಕೈ ಬಿಡ್ಬೇಡ ಕೈ ಬಿಡ್ಬೇಡ. ಇರೇ ಕೈಲೇನ ಮಾಡ್ತಾರಲ್ರಿ ಕೈಲೇನೆ.
ಆಕಿ ನೋಡಿ ನಾನು ಹೊಸ ಗಾಳಿ ಶಿರತ್ತೇಳಿ.
ನಾ ಹೆಂಗ ಅಡ್ರಿ
ನಾನು ಅಕ್ಕಿ ನೋಡೋದಾಗಲ್ಲ ಹಂಗ.
ಆಕೆ ಏ ಪಿಲಿ ಗಚ್ಚಡಿ ಗಚ್ಚ
ಅಕ್ಕಿ ಈಗ ಹಿಂಗ್ ಮಾಡಿದ್ರಲ್ಲ, ನಾನು ಹೊಸ ಗಾಳಿ ನಡೆದ. ಏ
ಪಿಲ್ಲಿ ಗಚ್ಚಡಿ ಪಿಲ್ಲಿ ಗಚ್ಚ. ಕರ ನೀವು ಬರೋದಿತ್ರಿ ನನ್ನ ಜೊತಿ.
ಏ ಪೋ, ನನಗೆ ಇಲ್ಲೇ ಗಾಳಿ ಬರತ್ತ ವಿಚಾರ ಮಾಡ ನನಗೆ.
ನೀವು ಕುಂದ್ರಲ್ರಿ, ನಾ ಇಲ್ಲಿ ಕೂತಿ ಫಸ್ಟ್ ಟೈಮ್ ಗೊತ್ತ್ರಿ.
ನಾ ಹಿಡಿದು ನನಗೆ ಜೋಕೆಲ್ ಬಿ ಬಗೆಹರಲ್ಲ.
ಇಲ್ರಿ, ನಾ ಇದ್ರಾಗ ಕೂತಿ ಫಸ್ಟ್ ಟೈಮ್ ರೀ. ಯಾವಾಗ ತೊಟ್ಲ ಕುಂದಿರ್ತೀನಿ ರೀ ನಾ.
ಸ್ವಸ್ಥ ನೋಡು, 30 30 ರೂಪಾಯಿ.
ಹಾ, ಇದು ಕೈಲೇ ಅದ ರೀ, ಅದಕ್ಕೆ ಸ್ವಲ್ಪ ಮಾಡಿ.
ಏ ಮಷಿನ್ ಮೇಲೆ ಅದ.
ಹಾ, ಇವ್ರಿಗೆ ಮಾಲ್ರಿ. ಹಾಯ್ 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 ಅನ್ನು ವಿಜಿ. ಇಳಿ. ಏನಂತ್ರಿ?
ಏ ಗಚ್ಚಿಡಮ್ಮ.
ಹಾ ರೀ,
ಏ ಕೈ ಇಡೆ, ಕೈ ಬಿಡಬೇಡ.
ಚಂದ ಕೈ ಹಿಡಿ. ಇಂಥರ್ದಾಗ ಏನ ಕುಂತ್ರ ಮಜಾರ ಬರ್ತದ್ರಿ, ಹೌದ್ರ ಮಜಾ ಬರಲ್ರಿ. ನಾವ್ ಇರೋದ್ ಕುಂದಿರ್ತಿಲ್ ಬಿಡ್ರಿ. ಸಾಕ್ಲಿ.
ಉಡಿ ಉಡಿ ಉಡಿ.
ಏ ಬ್ಯಾಡ್ರಿ.
ಇಲ್ಲಿ ಬಂದ್ರು.
ಬಂದ್ರ ಸೂಪರ್. ಇಳಿ.
ಇಳಿ ಇಳಿ.
ವಿಜ್ಜಿ ವಿಜ್ಜಿ ಅಲ್ಲೇ ಕುಂದಿರ್ತಿ.
Friends, minimum 1 ಗಂಟೆ ಜಾತ್ರೆ ಮಾಡಿದೇವ್ರಿ ನಾವು. ಜಾತ್ರೆ ಅಂದ್ರೆ ಅದೇನಿಲ್ಲ ರೀ, ಇವೇ ಹುಡುಗರು ಕುಂದ್ರದು ಮಾಡೋದು, ನಾವೇ ಕುಂದ್ರದು, ಇದೇ ಒಂಥರ ಮಕ್ಳಿಗೆ ಖುಷಿ ಅಲ್ರಿ ಕುಂದ್ರದು. ವಿಜ್ಜಿ ಇದ್ರ ಕುಂದ್ರಲಿಲ್ಲ ರೀ ಎತ್ತರದ ಅಂತೇಳಿ. ವಿರಾಜ ಮತ್ತು ಪಿಲ್ಲೂರನ ವಿರಾಜನೂ ಇದೆ ಫಸ್ಟ್ ಟೈಮ್ ಕೂತಿದ್ದು. ನಮ್ಮದು ಜಾತ್ರೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಎಷ್ಟು ಖರ್ಚಾಯಿತು, ನಾವು ಏನೇನು ತೊಗೊಂಡು ಏನೇನು ಮಾಡಿದ್ವಿ ಅಂತೇಳಿ ಮತ್ತೆ ಮುಂದಿನ ಬ್ಲಾಗ್ ಒಳಗೆ ತೋರಿಸ್ತೀನಿ ರೀ. ಇವಾಗೆಲ್ಲ ಜಾತ್ರೆ ಮುಗಿಸ್ಕೊಂಡು ಎಂಡ್ ಹೊಂಟೀವಿ ಮನೆಗೆ. ಈಗ ನೋಡಿರಿ, ಊಟ ಮಾಡ್ಬೇಕು ರೀ ಫ್ರೆಂಡ್ಸ. ಊಟ ಮಾಡ್ಲಕ್ಕ ಎಲ್ಲಿ ಹೊರಗೆ ಕರ್ಕೊಂಡು ಹೋಗ್ತಾರೆ ಮಾಡ್ತಾರೆ ನೋಡ್ಬೇಕು ರೀ, ಏನೇನು ಆತ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಮುಂದೆ. ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾವು ಜಾಸ್ತಿ ಅಂದ್ರೆ ರಾತ್ರಿನೇ ಬರ್ತಿದ್ದೇವೆ ರೀ ಶಾಪಿಂಗ್ ಮಾಡ್ಲಕ್ಕ, ಜಾತ್ರೆ ಮಾಡ್ಲಕ್ಕ ರೀ. ಈ ಸಲ ವೀಡಿಯೋ ಮಾಡೋದಿರ್ತಂತೇಳಿ ಹಗ್ಲಕ್ಕೆ ಬಂದೀವಿಲ್ಲ ಅಂದ್ರೆ ಕಂಪಲ್ಸರಿ ರಾತ್ರಿನೇ ಬರ್ತೀವಿ ರೀ. ರಾತ್ರಿ ಮಸ್ತ್ ಅನ್ನಿಸ್ತದ ರೀ ಜಾತ್ರೆ ಮಾಡ್ಸಕ್ಕೆ. ಕತ್ಲಾಗೆಲ್ಲ ಲೈಟಿಂಗ್ ಅದು ಇರ್ತಲ್ಲ ರೀ, ಭಾಳ ಚಲೋ ಅನ್ನಿಸ್ತದ. ಇದು ವೀಡಿಯೋ ಮಾಡೋದಿರ್ತದೆ ಅಂತೇಳಿನೇ ಜಲ್ದಿ ಬಂದೇವ್ರಿ, ಇಲ್ಲಾಂದ್ರೆ ಲೇಟ್ ಮಾಡೇ ಬರ್ತಿದ್ದೆವು. ಇವಾಗ ಆಲ್ರೆಡಿ 5:30 ಆಗ್ಲತ್ತದ ರೀ ಟೈಮ್. ಇವಾಗ ಮನೆಗೆ ಹೋಗ್ತೀವಂತ್ರಿ. ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ. ನಮ್ಮ ಗಡ್ಡಿ ಜಾತ್ರೆ ಹೆಂಗೆ ಅನ್ನಿಸ್ತ್ರಿ? ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮಂತ್ರಿ.
ವಿಜ್ಜಿ ಯಾರಿಗೆ ಮಿರುಗ ಇಲ್ಲ ಯಪ್ಪ ಅಳತಿದ್ನಿ. ಹಾ ಇಲ್ಲ.